ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನಿದ್ದೀನಿ ಭೀಮೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ. ಇದು ನಡೀತಾ ಇರೋದು ಮಾಕ್ಲಿಯಲ್ಲಿ. ಬನ್ನಿ, ಒಂದು ವಿಡಿಯೋದಲ್ಲಿ ಆ ಒಂದು ಪುಟ್ಟದಾದ ತೇರು ಹಾಗೆ ಅಲಂಕಾರ ಹೇಗಿದೆ ದೇವ್ರದ್ದು ನೋಡೋಣ. ಬನ್ನಿ ನೋಡಿ, ಶಿವನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರ್ಸ. ಈ ಒಂದು ಟೆಂಪಲು ನಿಮಗೆ ಸಿಗುತ್ತೆ ಬೆಂಗಳೂರಲ್ಲೇ, ಆ, ಮಾಕ್ಲಿ ಆಲೂರು ಮೈನ್ ರೋಡಲ್ಲಿ, ನೆಲಮಂಗಲಕ್ಕೆ ನಿಯರ್ ಬೈ. ವರ್ಷಕ್ಕೊಂದ್ಸರಿ ನಡೆಯತಕ್ಕಂತಹ ಈ ಒಂದು ಜಾತ್ರೆ ತುಂಬಾ ಒಂದು ಅದ್ಧೂರಿಯಾಗಿ ನಡೆಯುತ್ತೆ. ಹಾಗೆ ತುಂಬಾ ಒಂದು ಜನ ಸುತ್ತಮುತ್ತಲಿ ಇರ್ತಕ್ಕಂತಹ ಗ್ರಾಮಸ್ಥರೆಲ್ಲ ಸೇರಿ ಒಂದು ಸೊ ತುಂಬಾ ಒಂದು ಚೆನ್ನಾಗಿ ಒಂದು ಜಾತ್ರೆನ ನಡೆಸ್ತಾರೆ. ನೋಡಿ, ಒಂದು ಎಷ್ಟು ಚೆನ್ನಾಗಿದೆ ದೇವರ ಅಲಂಕಾರ. ಸ್ವಾಮಿ ಅಲಂಕಾರನ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಯೋಗೇಶ್ವರರು ಮಾಡಿರ್ತಕ್ಕಂಥದ್ದು. ಈ ಒಂದು ದೇವಸ್ಥಾನದಲ್ಲಿ ನೀವು ಮೂರು ದೇವರುಗಳನ್ನ ನೋಡ್ಬೋದು. ಆ, ಭೀಮೇಶ್ವರ ಸ್ವಾಮಿ, ಹಾಗೆ ಗಣಪತಿ, ಹಾಗೆ ಪಾರ್ವತಿ ಅಮ್ಮನವ್ರನ್ನ. ಮೂರು ದೇವರ ಅಲಂಕಾರನ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಜನನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತುಂಬಾ ಜನ ಹರಿ ಬರ್ತಿದ್ದಾರೆ. ವರ್ಷಕ್ಕೊಂದ್ಸರಿ ಈ ಭೀಮೇಶ್ವರನ ಕಣ್ತುಂಬೋಕೆ ಜನ ಆತುರದಿಂದ ಕಾಯ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನೀವು ಈ ಜಾತ್ರೆಗೆ ಪಾಲ್ಗೊಳ್ಬೋದು ಆ, ಅಂತ ಹೇಳ್ತಾ, ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡೋಕ್ಕೆ ಪ್ರೋತ್ಸಾಹ ಮಾಡ್ತೀರಾ ಅಂತ ತಿಳಿತಾ ಬನ್ನಿ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ನೋಡಿ ಕಣ್ ತುಂಬ್ಕೊಳ್ಳಿ. Bye, thanks for watching.